ಗುಲ್ಬರ್ಗಾ ಡ್ಯಾನ್ಸ್ ಸಂಘದ ವತಿಯಿಂದ ಸಾಂಸ್ಕೃತಿಕ ನೃತ್ಯ ಹಾಗೂ ಸುಗಮ ಸಂಗೀತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ಸುರೇಶ್ ಎಲ್ ಶರ್ಮಾ, ಅಧೀಕ್ಷಕರು, ಅಭ್ಯಂತರರು, ಲೋಕೋಪಯೋಗಿ ಇಲಾಖೆ. ಅಧ್ಯಕ್ಷರಾಗಿ ರವಿಚಂದ್ರ ಗುತ್ತೇದಾರ್, ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಮುಖಂಡರು ಆಗಮಿಸಿದರು. ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳ ನೃತ್ಯ ಹಾಗೂ ಸಂಗೀತ ಕಾರ್ಯಕ್ರಮ ನಡೆಯಿತು. ನಂತರ ಜಿಲ್ಲೆಯ ಕಲಾವಿದರು ಹಾಗೂ ಸಮಾಜ ಸೇವಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ Mallikarjuna Sangolagi, N K S TV four.
ಸಾಂಸ್ಕೃತಿಕ ನೃತ್ಯ ಮತ್ತು ಸುಗಮ ಸಂಗೀತ ಕಾರ್ಯಕ್ರಮವನ್ನು ನಮ್ಮ ಅಕ್ಷಯ್ ಡ್ಯಾನ್ಸರ್ ವತಿಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ತಮ್ಮೆಲ್ಲರಿಗೂ ಏನಪ್ಪ ಅಂದ್ರೆ ನಾನು ವಂದಿಸಿ.
ವರ್ಷದಿಂದ ಇದು ಡ್ಯಾನ್ಸ್ ಕಲಾ ಉಳಿದಿದೆ ನಮ್ಮ ಅಕ್ಷಯ ಸರ್. ನಾ ಎಲ್ಲಿ ನೋಡಿಲ್ಲ, ಮೂವತ್ತೈದು ನಲವತ್ತು ವರ್ಷದಿಂದ ನೋಡಿಲ್ಲ. ಆರು ವರ್ಷ, ಆರು ತಿಂಗಳು, ವರ್ಷ, ಐದು ವರ್ಷ, ಆರು ವರ್ಷ ಕಲಿಸಿ ಬಿಟ್ಟಿದ್ದಾರೆ, ಕಂಟಿನ್ಯೂ ನಡೆಸಿಲ್ಲ. ಇವ್ರು ಇಪ್ಪತ್ತೈದು ಮೂವತ್ತು ಸಾವಿರ ಮಕ್ಕಳು ಡ್ಯಾನ್ಸ್ ಕಲಿಸಿದ್ದಾರೆ. ನಾವೊಂದು ಚಾಲೆಂಜ್ ಮಾಡ್ತೀವಿ ಈ ಒಂದು.
ಯಾರು ಭರತನಾಟ್ಯಂ ಕಲೀಲಿಕ್ಕಂದ್ರೆ ಪ್ರಿಯಾಂಕಾ ಅವರು ಕಾಂಟ್ಯಾಕ್ಟ್ ಮಾಡ್ಬೇಕಂತ ಹೇಳ್ತೀವಿ. ಈಗ.
ಚಪ್ಪಾಳೆ ಮುಖಾಂತರ ಸ್ವಾಗತಿಸಬೇಕು. Next we are one dance group ಎಲ್ಲ ಟೀಮ್ ರೆಡಿ ಇರಬೇಕು. ಅದಾದ ತಕ್ಷಣ.
ಯಾರು ಮುಂದ್ಗಡೆ ಬರ್ಬೇಡಿ ಪ್ಲೀಸ್. ಪ್ಲೇಸ್ ಇರಲ್ಲ ಮಕ್ಳಿಗೆ ಬರಕ್, ಸೊ that please. ಆಮೇಲೆ ಬೇಕಾದ್ರೆ ನೀವು ಫೋಟೋ ಸಿಗ್ತಾವ.
ದಯಮಾಡಿ ಎಲ್ಲ ಪ್ರೇಕ್ಷಕರಿಗೆ ಅಕ್ಷಯ್ ಅವರು ಒಂದು ಪುಟ್ಟ ಪ್ರಶಸ್ತಿ ಮಾಡ್ತಾರಂದ್ರೆ ತಾವು ತಾವು ಸಾಲಾಗಿ ನಿಂತಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಳಬೇಕು. ಗಡಿಬಿಡಿ ಯಾರು ಮಾಡ್ಬೇಡಿ. ದಯಮಾಡಿ ಅವ್ರಿಗೊಂದು ದಿನ ಇಡೀ ದಿನ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರಲ್ಲಿ ಅವರು ಬಹಳ ಕಷ್ಟಪಟ್ಟು ಮಕ್ಕಳ ಪುಟ್ಟ ಪ್ರಶಸ್ತಿ ಪ್ರಪ್ರಥಮ ಬಾರಿಗೆ ಯಾರಾದ್ರೂ ಮಾಡಿದ್ರೆ.